ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರತಿದಿನದಂತೆ ಈ ದಿನವೂ ಕೂಡ ನೀವು ನಾನು ದೇವರ ವಾಕ್ಯವನ್ನು ತೆಗೆದು ದೇವರ ವಾಕ್ಯದಲ್ಲಿ ನಮಗೆ ತಿಳಿಸುವ ವಿಚಾರಗಳನ್ನು ಕಲಿತುಕೊಳ್ಳುತ್ತಾ ಇದ್ದೇವೆ. ನೀವು ನಿಮ್ಮ ಜೀವಿತದಲ್ಲಿ ಅನೇಕ ಸಾರಿ ಪ್ರಯಾಸ ಪಟ್ಟು ಪಟ್ಟು ಕುಗ್ಗಿ ಹೋಗಿರ್ತೀರ. ಬಲಾನೇ ಸಾಲದು, ಏನು ಮಾಡೋದು, ಪಟ್ಟ ಕಷ್ಟವನ್ನೇ ಪಡುತ್ತಾ ಇದ್ದೇನೆ, ಹೋರಾಟ ಮಾಡ್ತಾನೇ ಇದ್ದೇನೆ, ಪ್ರಯಾಸ ಪಡ್ತಾನೇ ಇದ್ದೇನೆ, ಆದರೂ ಈ ಪರಿಸ್ಥಿತಿನ, ನನ್ನ ಕುಟುಂಬನ, ನನ್ನ ಕಷ್ಟಗಳನ್ನು ಎದುರಿಸಲಿಕ್ಕೆ ನನಗೆ ಬಲಾನೇ ಸಾಕಾಗ್ತಾ ಇಲ್ಲ ಅಂತ ನೀವು ಅಂದುಕೊಂಡಿದ್ದರೆ, ಇವತ್ತಿನ ಎಲ್ಲ ವಾಕ್ಯಗಳು ನಿಮ್ಮ ಬಲವನ್ನು ಹೆಚ್ಚಿಸುವುದಕ್ಕೂ ನಿಮಗೆ ಧೈರ್ಯವನ್ನು ಕೊಡುವುದಕ್ಕೂ ದೇವರು ಮಾತನಾಡ್ತಾ ಇದ್ದಾರೆ. ಯಾಕೆ ಗೊತ್ತಾ? ದೇವರು ಹೇಳ್ತಾರೆ, ಕರ್ತನನ್ನು ಆತನ ಅತ್ಯಧಿಕವಾದ ಬಲವನ್ನು ಆಶ್ರಯಿಸಿರಿ ಅಂತ ಹೇಳ್ತಾ ಇದೆ. ಹಾಗಾದರೆ ಇವತ್ತು ನಾವು ಈ ಒಂದು ವಾಕ್ಯದ ಮೂಲಕವಾಗಿ ನಾವು ಕರ್ತನಿಂದ ಶಕ್ತಿ ಹೊಂದುವುದು ಹೇಗೆ, ಆ ಶಕ್ತಿಯನ್ನು ಹೊಂದಿದ ಮೇಲೆ ಕೆಲವು ಸಾರಿ ಬಾಧೆ ಪಡುವಾಗ ದೇವರು ಹೇಗೆ ನಮ್ಗೆ ಉತ್ತರ ಕೊಡ್ತಾನೆ, ಇದೆಲ್ಲವನ್ನು ನಾವು ದೇವರ ವಾಕ್ಯದಿಂದ ಧ್ಯಾನ ಮಾಡಿಕೊಳ್ಳೋಣ. ಬನ್ನಿ, ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 10ನೇ ವಚನ. ಕಡೆ ಮಾತೇನೆಂದರೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ ಎಂದು ಹೇಳುತ್ತಾ ಇದೆ. ಪ್ರಿಯ ಜನವೇ, ನಮ್ಮ ಬಲ ಕುಗ್ಗುವುದು ಸಹಜವಾಗಿ ಬಿಟ್ಟಿದೆ. ದಿನ ಎಲ್ಲ ನೀವು ಕೆಲಸ ಮಾಡಿಬಿಟ್ಟು ಸಂಜೆ ಬರುವಾಗ ಮನೆಗೆ ನೀವು ನಿಮ್ಮ ಬಲವನ್ನು ಕಳ್ಕೊಂಡಿರ್ತೀರ. ರಾತ್ರಿ ನಾವು ಮತ್ತೆ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದೇಳುವಾಗಲೇ ಮತ್ತೆ ನಮ್ಮ ಬಲವು ಹೆಚ್ಚಾಗುತ್ತದೆ. ನಮ್ಮ ಶರೀರಕ್ಕೆ ಆದ ಆಯಾಸವು ಕಡಿಮೆ ಆಗ್ತದೆ. ಅದರಂತೆ ನಮ್ಮ ಮನಸ್ಸಿಗೂ ಕೆಲವು ಸಾರಿ ಭಯ, ಆತಂಕ, ಕಳವಳ, ಕೆಲವು ಇಷ್ಟವಿಲ್ಲದೆ ಇರುವಂಥ ಕಾರ್ಯಗಳು ನಡೆಯುವಾಗ ಆ ಒಂದು ಮನಸ್ಸಿನ ವೇದನೆ ಕಡಿಮೆ ಆಗೋದಕ್ಕೂ ಟೈಮ್ ತಗೊಳ್ಳುತ್ತೆ. ಇವತ್ತು ಯಾರೋ ನಿಮ್ಮನ್ನೇನೋ ಒಂದು ಮಾತಂದರು, ನಿಮಗೆ ನೀವು ಅಂದುಕೊಂಡಿದ್ದು ನಡೀಲಿಲ್ಲ, ನಿಮಗೆ ಮೋಸ ಆಯಿತು, ನಿಮಗೆ ನಷ್ಟ ಆಯಿತು, ನಿಮಗೇನಾಗುತ್ತೆ ಗೊತ್ತಾ? ಬೇಸರ ಆಗಿ ಮನಸ್ಸು ಕುಗ್ಗಿ ಹೋಗುತ್ತೆ. ಅದರಿಂದ ಹೊರಗಡೆ ಬರಲಿಕ್ಕೆ ನಿಮಗೆ ಸಮಯ ಬೇಕು, ಹೌದಲ್ವಾ? ನೋಡಿ, ಶರೀರದ ನಿಶಕ್ತಿಯಿಂದ ಹೊರಗಡೆ ಬರಲಿಕ್ಕೂ, ಮನಸ್ಸಿನ ಮಾನಸಿಕವಾದಂಥ ವೇದನೆಯಿಂದ ಹೊರಗಡೆ ಬರಲಿಕ್ಕೂ, ಹಾಗೆಯೇ ಕುಟುಂಬದಲ್ಲಿ ಕೂಡ ನಡೆಯುವಂಥ ಕೆಲವು ಕಾರ್ಯಗಳಿಂದ ಹೊರಗಡೆ ಬರಲಿಕ್ಕೂ ನಿಮಗೂ ನನಗೂ ಟೈಮ್ ಬೇಕಾಗುತ್ತದೆ ಅಲ್ವಾ? ಟೈಮ್ ಬೇಕಾಗುತ್ತೆ. ಆ ಟೈಮಲ್ಲಿ ದೇವರ ವಾಕ್ಯ ನಿಮಗೂ ನನಗೆ ಹೇಳೋದೇನೆಂದರೆ, ನೀವು ನಾನೇನೆಂದರೆ ಇಂತಹ ಪರಿಸ್ಥಿತಿಯಲ್ಲಿ ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಬೇಕು. ಈಗ ಶರೀರಕ್ಕೆ ಬಲ, ಮನಸ್ಸಿಗೆ ಬಲ, ಕುಟುಂಬಕ್ಕೆ ಬಲ, ನಾವು ಕೆಲವು ಕೃತ್ಯಗಳ ಮೂಲಕವಾಗಿ ಬಲಗೊಳ್ಳೋದಕ್ಕೆ ಪ್ರಯತ್ನ ಪಡ್ತೇವೆ. ಹಾಗಾದರೆ ಈ ಎಲ್ಲ ಕಾರ್ಯಗಳ ಹಿಂದೆ ಒಂದು ದೈವಿಕ ಶಕ್ತಿ ಅನ್ನೋದು, ದೇವರ ಸಹಾಯ ಅನ್ನೋದು ನಮಗಿದ್ದಾಗ ಮಾತ್ರವೇ ನಾವು ಅವುಗಳನ್ನು ಧೈರ್ಯವಾಗಿ ಎದುರಿಸಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಪೌಲನು ಹೇಳ್ತಾ ಇದ್ದಾನೆ ಎಫೆಸ ಸಭೆದವರಿಗೆ, ನೋಡಿ, ನೀವು ಬಲಗೊಳ್ಳಬೇಕಾ, ಕುಗ್ಗಿದ ಪರಿಸ್ಥಿತಿಗಳಲ್ಲಿ ನೀವಿನ್ನೂ ಹೆಚ್ಚಾಗಬೇಕಾ, ನೀವೇನು ಮಾಡಬೇಕು? ಕರ್ತನನ್ನು ಆಶ್ರಯಿಸಿರಿ ಮತ್ತು ಆತನ ಅತ್ಯಧಿಕವಾದಂಥ ಶಕ್ತಿಯನ್ನು ಆಶ್ರಯಿಸಿರಿ. ಇದರಿಂದ ನೀವು ಬಲಗೊಳ್ಳುತ್ತೀರಿ. ಡಾಕ್ಟರ್ಗಳು ಹೇಳ್ತಾರೆ, ನೋಡಿಯಮ್ಮ, ನಿಮ್ಮ ಶರೀರ, ನಿಮ್ಮ ಒಂದೆರಡು ಮನಸ್ಸು ಈ ಥರ ಆಗ್ಬಿಟ್ಟಿದೆ, ಈ ಮೆಡಿಸಿನನ್ನು ತಗೊಳ್ಳಿ, ಈ ಕಾಯಿ ಪಲ್ಯಗಳನ್ನು ತಿನ್ನಿ, ಈ ಹಣ್ಣು ಹಂಪಲುಗಳನ್ನು ತಿನ್ನಿ, ಈ ಮೆಡಿಸಿನನ್ನು ತಗೊಳ್ಳಿ, ಇಲ್ಲಿ ನಿಮ್ಮ ಮಕ್ಕಳಿಗೆ ಈ ರೀತಿಯಾದಂಥ ಫುಡ್ಡನ್ನು ಕೊಡಿ, ಯಾಕೆಂದರೆ ಅದು ಅವರಿಗೆ ಬಲವನ್ನು ಹೆಚ್ಚಿಸ್ತದೆ. ಹಾಗಾದರೆ ಶಾರೀರಿಕ ಲೌಕಿಕವಾದಂಥ ಕಾರ್ಯಗಳಿಗೆ ನಾವು ಏನೋ ಒಂದು ಪರಿಷ್ಕಾರವನ್ನು ಕಂಡುಕೊಂಡ್ರೆ ದೈವಿಕ ಕೃತ್ಯಗಳಿಗೆ ಪರಿಷ್ಕಾರ ಎಲ್ಲಿಂದ ಬರುತ್ತದೆ? ಕರ್ತನಿಂದ ಬರುತ್ತದೆ, ದೇವರಿಂದ ಬರುವಂಥದ್ದನ್ನು ನಾವು ನೋಡುತ್ತೇವೆ. ಹಾಗಾದರೆ ಇಲ್ಲೊಂದು ಪ್ರಶ್ನೆ ಬರುತ್ತದೆ, ಆತನ ಶಕ್ತಿಯನ್ನು ಆಶ್ರಯಿಸಿಕೊಳ್ಳುವುದರಿಂದ ಪ್ರಯೋಜನ ಏನು? ಓಕೆ, ನಾವು ಪೌಲನು ಹೇಳ್ತಾ ಇದ್ದಾನೆ, ನೀವು ಆತನ ಕರ್ತನ ಶಕ್ತಿಯನ್ನು, ಆತನನ್ನು ಕರ್ತನನ್ನು ಆಶ್ರಯಿಸಿಕೊಳ್ಳ್ರಿ ಅಂತ ಹೇಳ್ತಾ ಇದೆ. ಶಕ್ತಿಯನ್ನು, ಕರ್ತನ ಶಕ್ತಿಯನ್ನು ಆಶ್ರಯಿಸಿಕೊಳ್ಳೋದ್ರಿಂದ ನಮಗೇನು ಪ್ರಯೋಜನ ಬರುತ್ತೆ ಅಂತ ದೇವರ ವಾಕ್ಯದಲ್ಲಿ ನೋಡೋಣ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 13ನೇ ವಚನದಲ್ಲಿ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೆ. ಸೊ ಇಲ್ಲಿ ಹೇಳ್ತಾ ಇರುವಂಥದ್ದು ಪೌಲ್ನು ಯಾಕೆ ತನ್ನ ಅನುಭವಪೂರ್ವಕವಾಗಿ ಹೇಳ್ತಾ ಇದ್ದಾನೆ, ನೀವು ಕರ್ತನನ್ನು ಆಶ್ರಯಿಸಿರಿ, ಆತನ ಬಲವನ್ನು ಆಶ್ರಯಿಸಿರಿ ಅಂತ, ನೀವು ಬಲಗೊಳ್ಳಿರಿ ಅಂತ ಆತನು ಹೇಳಲಿಕ್ಕೆ ಕಾರಣ ಏನು ಗೊತ್ತಾ? ಆತನು ಬಲಗೊಂಡಿದ್ದಾನೆ ಮತ್ತು ನೀವು ನಾನು ಬಲಗೊಂಡ್ರೆ ನಾವೇನು ಮಾಡಬೇಕಾದರೂ ಎಲ್ಲದಕ್ಕೂ ಶಕ್ತವಾಗ್ತೇವಂತೆ. ಇವತ್ತು ನಿಮ್ಮ ಗಂಡನನ್ನು ಸರಿಪಡಿಸಲಿಕ್ಕೆ ಆಗದೆ ಒತ್ತಾಡ್ತಾ ಇರ್ಬೋದು. ನಿಮ್ಮ ಮಕ್ಕಳ ವಿಚಾರದಲ್ಲಿ, ಕೆಲವು ಆತ್ಮೀಕವಾದ ಕಾರ್ಯಗಳಲ್ಲಿ, ಹೋರಾಟಗಳಲ್ಲಿ ನೀವಿರ್ಬೋದು. ನಿಮ್ಮ ಶಕ್ತಿಯಿಂದ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನೀವೇನು ಮಾಡ್ತೀರಾ? ಕರ್ತನನ್ನು, ಆತನ ಅತ್ಯಧಿಕ ಶಕ್ತಿಯನ್ನು ಆಶ್ರಯಿಸುವಾಗ ಈ ವಾಕ್ಯ ಹೇಳುತ್ತದೆ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದಾನೆ.
ನೀವು ಕೆಲಸ ಮಾಡೋಕ್ಕೆ ಹೋಗುವಾಗ ಆಫೀಸಲ್ಲಿರುವಂಥ ವ್ಯಕ್ತಿಗಳನ್ನು ಎದುರಿಸಲಿಕ್ಕಾಗದೆ ಸೋತು ಹೋಗ್ತೀರ. ನಿಮಗೆ ಆ ವ್ಯಕ್ತಿಗಳನ್ನು ಎದುರಿಸಲಿಕ್ಕೆ ಬೇಕಾದಂಥ ಶಕ್ತಿ ಬೇಕು. ದಿನ ಗೂಲಿ ಮಾಡ್ತಾ ಇರ್ತೀರ, ಪ್ರತಿದಿನ ನಿಮ್ಮ ದೇಹ ಆಯಾಸಗೊಳ್ತಾ ಇರ್ತದೆ, ಅದಕ್ಕೆ ನಿಮಗೆ ಬಲ ಬೇಕು ಅಲ್ವಾ? ಸೊ ಇದೆಲ್ಲ ನೀವು ಬಲ ಬೇಕಾದರೆ ನೀವು ಯಾವ ರೀತಿಯಾಗಿ ಹೊಂದಿಕೊಳ್ಳುತ್ತೀರಿ? ಇಲ್ಲಿ ಹೇಳ್ತದೆ, ನಮ್ಮನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು. ಈಗ ಶರೀರ ಮನಸ್ಸು ಓಕೆ, ಆಫೀಸಲ್ಲಿರುವಂಥ ವ್ಯಕ್ತಿಗಳನ್ನು ಎದುರಿಸಲಿಕ್ಕೆ ನಮಗೇನು ಬೇಕು? ತಾಳ್ಮೆ ಬೇಕು, ಪ್ರೀತಿ ಬೇಕು, ಸಹಿಸುವಂಥ ಶಕ್ತಿ ಬೇಕು. ಅದನ್ನು ಯಾರು ಕೊಡ್ತಾರೆ? ಅದನ್ನು ಕರ್ತನು ಕೊಡ್ತಾನೆ ನಮಗೆ. ನೋಡಿದ್ರ, ದೇವರ ವಾಕ್ಯ ಹೇಳುವಂಥದ್ದು ಕರ್ತನು ನಮಗೆ ಎಲ್ಲವನ್ನ ದಯಪಾಲಿಸಿ ಕೊಡ್ತಾನೆ. ಆ ಮೂಲಕವಾಗಿ ನಾವು ಕರ್ತನಲ್ಲಿದ್ದರೆ, ಆತನ ಬಲವನ್ನು ಆಶ್ರಯಿಸಿಕೊಂಡ್ರೆ ಏನೇ ಸಮಸ್ಯೆ ಇದ್ದರೂ ಹ್ಯಾಂಡ್ಲ್ ಮಾಡೋಕ್ಕೆ, ಫ್ಯಾಮಿಲಿ ಹ್ಯಾಂಡ್ಲ್ ಮಾಡೋಕ್ಕೆ, ನಿಮ್ಮ ಕೆಲಸವನ್ನು ಹ್ಯಾಂಡ್ಲ್ ಮಾಡೋಕ್ಕೆ, ನಿಮ್ಮ ಕುಟುಂಬವನ್ನು ಹ್ಯಾಂಡ್ಲ್ ಮಾಡಿ, ನಿಮ್ಮ ಬಿಸ್ನೆಸ್ಸನ್ನು ಹ್ಯಾಂಡ್ಲ್ ಮಾಡಿ ನೀವು ನಡೀಲಿಕ್ಕೆ ಬೇಕಾದಂಥ ಕೃಪೆಯನ್ನು ಕರ್ತನು ಕೊಡುವಂಥವನಾಗಿದ್ದಾನೆ. ನಾವೇ ಹೊಂದಿಕೊಳ್ಳಿಕ್ಕಾಗಲ್ಲ, ಕರ್ತನಲ್ಲಿದ್ದುಕೊಂಡು ನಾವೆಲ್ಲದಕ್ಕೂ ಶಕ್ತನಾಗಿದ್ದಾನೆ. ಈಗ ಒಂದು ಪ್ರಶ್ನೆಯನ್ನು ನಾವು ಕೇಳ್ತೇವೆ, ಹಾಗಾದರೆ ಈ ಕರ್ತನಿಂದ ಶಕ್ತಿಯನ್ನು ಹೊಂದುವುದು ಹೇಗೆ? ಒಳ್ಳೆ ಪ್ರಶ್ನೆ ಅಲ್ವಾ? ಕರ್ತನಿಂದ ಶಕ್ತಿ ಒಂದು ಎರಡು ವಿಷಯ ನಾವು ನೋಡಿದ್ವಿ. ಒಂದು, ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ನಾವು ಆಶ್ರಯಿಸಿಕೊಂಡ್ರೆ ಬಲಗೊಳ್ತೀವಿ, ನಿಜ. ಬಲ ಸಿಕ್ಕಿದ್ರೆ ಒಳ್ಳೆಯದು. ಬಲಗೊಳ್ಳೋದ್ರಿಂದ ಏನು ಪ್ರಯೋಜನ? ಎಲ್ಲವನ್ನು ಎದುರಿಸ್ತೇವೆ, ಎಲ್ಲವನ್ನು ಫೇಸ್ ಮಾಡ್ತೇವೆ. ಯಾವುದನ್ನು ಕೂಡ ಬೇಕಾದರೂ ನಾವು ಫೇಸ್ ಮಾಡಲಿಕ್ಕೆ ನಮಗೆ ಶಕ್ತಿ ಸಿಗ್ತದೆ. ಎಂತಹ ವ್ಯಕ್ತಿಯನ್ನು ಎದುರಿಸಲಿಕ್ಕೆ, ದಾವೀದನಿಗೆ ಗೊಲ್ಯಾತನನ್ನು ಫೇಸ್ ಮಾಡಲಿಕ್ಕೆ ಅವನ ಕವಣೆ ಅಲ್ಲ, ಅವನ ಈ ಮನಸ್ಸಿಟ್ಟಿದ್ದ ಕವಣೆ ಅಲ್ಲ, ಅವನ ಹಿಂದೆ ಇದ್ದ ಸೈನ್ಯ ಅಲ್ಲ, ಅವನಿಗಿರುವಂಥ ಅರಸ ಅಲ್ಲ, ಅವನಿಗಿದ್ದಿದ್ದು ಅವನಿಗೆ ಬಲಗೊಂಡಿದ್ದಕ್ಕೆ ಕಾರಣ ಏನಂದರೆ ದೇವರು ಮಾತ್ರನೇ. ದಾವೀದನು ಬಲಗೊಂಡಿದ್ದು ಕಾರಣ ಏನಂದರೆ ದೇವರು ಮಾತ್ರನೇ, ಬೇರೆ ಯಾವುದೂ ಅಲ್ಲ. ಹಾಗಾದರೆ ಅಂಥ ಗೊಲ್ಯಾತನಂಥ ದೈತ್ಯನನ್ನು ಎದುರಿಸಲಿಕ್ಕೆ ಬೇಕಾದಂಥ ಬಲ ಎಲ್ಲಿಂದ ಬಂತು ಅಂತ ಹೇಳಿದರೆ ಕರ್ತನಿಂದ ಬಂತು. ಕರ್ತನನ್ನು ಆತನಿಂದ ಬರುವ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡನು. ಆದುದರಿಂದ ಗೊಲ್ಯಾತನನ್ನು ಎದುರಿಸಲಿಕ್ಕೂ ಗೊಲ್ಯಾತನನ್ನು ಜಯಿಸಲಿಕ್ಕೂ ಸಾಧ್ಯವಾಯಿತು. ನಮಗೆ ಇವತ್ತು ಗೊಲ್ಯಾತನಂಥ ಶತ್ರುಗಳಿದ್ದಾರೆ, ಗೊಲ್ಯಾತನಂಥ ಸಾಲಗಳಿದ್ದಾವೆ, ಗೊಲ್ಯಾತನಂಥ ಸಮಸ್ಯೆಗಳಿದ್ದಾವೆ. ಅವುಗಳನ್ನು ನಮ್ಮ ಶಕ್ತಿಯಿಂದ ಎದುರಿಸಲಿಕ್ಕಾಗಲ್ಲ. ಅದಕ್ಕೆ ನಾವು ಕರ್ತನನ್ನು, ಕರ್ತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡ್ರೆ ಗೊಲ್ಯಾತನಂಥ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಸಾಧ್ಯವಾಗ್ತದೆ. ಆರೋಗ್ಯದ ಸಮಸ್ಯೆಗಳು ಅದು ಯಾರೋ ಕೊಟ್ಟಿದ್ದಲ್ಲ, ನಮ್ಮಲ್ಲೇ ಬಂದಿರುವಂಥದ್ದು. ಅದು ನಮಗೊಂದು ಶತ್ರು ಇದ್ದ ಹಾಗೆ, ನಮ್ಮ ಮನೆಯವರು ನಮಗೆ ಶತ್ರುಗಳಿದ್ದ ಹಾಗೆ, ನಮ್ಮ ಅಕ್ಕಪಕ್ಕದವರು, ನಮ್ಮ ಜಮೀನಿನ ವಿಷಯ, ನಮ್ಮ ಕೆಲಸ ಕಾರ್ಯದಲ್ಲಿ ವಿರೋಧಿಗಳು, ಇದೆಲ್ಲವೂ ನಮಗೆ ವಿರೋಧಿಗಳು ಬೇಕಾದಾಗ ನಾವು ಕರ್ತನನ್ನು ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಳ್ಬೇಕು. ಹಾಗಾದರೆ ಕರ್ತನಿಂದ ಶಕ್ತಿಯನ್ನು ಹೊಂದುವುದು ಹೇಗೆ ಎಂಬ ವಿಷಯಕ್ಕೆ ನಾವು ಯೆಶಾಯನ ಪ್ರವಾದನೆಯ ಗ್ರಂಥ 10ನೇ ಅಧ್ಯಾಯ 31ನೇ ವಚನದಲ್ಲಿ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಅಲ್ಲಿ ಹೇಳ್ತಾ ಇರುವಂಥದ್ದು, ನಿನಗೆ ಎಲ್ಲಿಂದ ಬಲ ಬರುತ್ತೆ? ಎಲ್ಲಿಂದ ಬಲ ಬರುತ್ತೆ ಅಂದರೆ ನೀನು ದೇವರನ್ನ ನಿರೀಕ್ಷಿಸಬೇಕು. ನಿರೀಕ್ಷಿಸೋದಂದ್ರೇನು? ನೋಡಬೇಕು, ಕಾಯಬೇಕು, ಕೇಳಬೇಕು. ನನಗೆ ನನ್ನ ಬಲ ಬರೋದು ಆತನಿಂದಲೇ. ದಾವೀದನು ಹೇಳಿದ್ದೇನೆ, ನೀನಾದರೂ ನಿನ್ನ ಶಕ್ತಿಯಿಂದ ಬರ್ತಾ ಇದೆಯಾ, ನಾನಾದರೂ ನೀನು ದೂಷಿಸಿದ ದೇವರ ಹೆಸರಿನಲ್ಲಿ ಬರ್ತಾ ಇದ್ದೇನೆ. ಹೌದು, ನಾನು ಬರ್ತಾ ಇರೋದು ನನ್ನ ಶಕ್ತಿಯಿಂದಲ್ಲ, ನನ್ನ ಹಿಂದೆ ಇರುವಂಥ ದೇವರ ಶಕ್ತಿಯಿಂದ ಬರ್ತಾ ಇದ್ದೇನೆ. ಇವತ್ತು ನೀವು ನಾನು ಕೂಡ ಸಮಸ್ಯೆಗಳಿಗೆ ನನಗೆ ಗೊತ್ತು ಹೇಗೆ ಮ್ಯಾನೇಜ್ ಮಾಡಬೇಕು, ನನಗೆ ಗೊತ್ತು ಹೇಗೆ ಪಾಠ ಕಲಿಸ್ಬೇಕು, ನನಗೆ ಗೊತ್ತು ಅಂತ ಹೇಳಿ ನಾವು ಹೋಗಬಾರ್ದು ಅಲ್ವಾ? ನನಗೆ ಗೊತ್ತು ನನಗೆ ಗೊತ್ತು ಅಂದರೂ ಖಂಡಿತವಾಗಿ ಅವ್ರಿಗೆ ಗೊತ್ತೇ ಇರಲ್ಲ. ನಾನು ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಬಾರ್ದು ಅಂತ ದೇವ್ರ ವಾಕ್ಯ ಜ್ಞಾನೋಕ್ತಿ 3:5 ನಾವು ನೋಡುತ್ತೇವಲ್ವ? ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನ ಮೇಲೆ ಭರವಸೆ ಇಡು, ಆತನೇ ಎಲ್ಲವನ್ನು ಅದನ್ನು ಸಾಗಿಸುವನು ಅಂತ ಹೇಳ್ತಾನೆ. ಭರವಸೆ ಇಡಬೇಕು, ನಿರೀಕ್ಷೆ ಇಡಬೇಕು. ಆ ಬಲವು ಹೊಂದಿಕೊಳ್ಳಲಿಕ್ಕೆ ಕರ್ತನಿಂದ ನಾವು ಹೊಂದಿಕೊಳ್ಳಬೇಕು. ಬಲ ಬೇಕು ನಿಜ, ಬಲ ಬಂದರೆ ಜಯಿಸ್ತೀವಿ, ಎದುರಿಸ್ತೀವಿ, ನಾವು ಹೋರಾಡ್ತೀವಿ ನಿಜ. ಅದನ್ನು ಹೇಗೆ ಪಡ್ಕೊಳ್ಬೇಕಂದ್ರೆ ಕರ್ತನನ್ನು ನಿರೀಕ್ಷಿಸುವುದರಿಂದ ನಾವು ಪಡ್ಕೊಳ್ತೇವೆ. ಅಲ್ಲಿ ಹೇಳ್ತದೆ, ಅದೇ ರೀತಿಯಲ್ಲಿ ವಾಕ್ಯ ಮುಂದಕ್ಕೆ ಹೇಳುತ್ತೆ, ಆಗ ನೀನು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವಿ, ಓಡಿದ್ರೂ ದಣಿಯೋದಿಲ್ಲ, ನಡೆದರೂ ಬಳಲೋದಿಲ್ಲ. ಹದ್ದಿನ ಗುಣವನ್ನು ನಾವು ನೋಡುವಾಗ ಅದು ಸಮಸ್ಯೆ ಬಂದಾಗ, ಭೂಮಿಯ ಮೇಲೆ ಬಿರುಗಾಳಿ ಬಂದಾಗ, ಪ್ರವಾಹ ಬಂದಾಗ, ಗಂಟೆಗಳ ಗಂಟೆಗಳು ಬೇಕಾದರೂ ಆಕಾಶದ ಮೇಘಗಳ ಮೇಲೆ ಹಾರಿ ಹೋಗಬಲ್ಲದಂತೆ. ಅದಕ್ಕೆ ಆ ಬಲ ಎಲ್ಲಿಂದ ಬರುತ್ತದೆ? ಯಾಕೆಂದರೆ ಅದು ತನ್ನ ಪ್ರಾಯ ಮುಗಿದಾಗ, ತನಗೆ ವಯಸ್ಸಾದಾಗ ಬೆಟ್ಟಗಳ ಬಂಡೆಗಳಿಗೆ ರೆಕ್ಕೆಗಳನ್ನು ಬಡಿದು ತನ್ನ ಕೊಕ್ಕಿನಿಂದ ರೆಕ್ಕೆಗಳನ್ನು ಕಿತ್ತು ಹೊಸ ರೆಕ್ಕೆಗಳು ಹುಟ್ಟುವಂತೆ ಕಾದುಕೊಂಡಿರ್ತದಂತೆ. ಹೌದು, ತನ್ನ ರೆಕ್ಕೆಗಳನ್ನು ತಾನೇ ಕಿತ್ತಾಕ್ಕೊಂಡು ರಕ್ತ ಬರುತ್ತೆ, ನೋವಾಗುತ್ತೆ. ಆದರೆ ಏನು ಮಾಡೋದು? ವಯಸ್ಸಾಗೋಗಿ ಸಾಯೋದಕ್ಕಿಂತ ಮತ್ತೆ ನಾನು ನನ್ನ ರೆಕ್ಕೆಗಳನ್ನು ಹೊಸದಾಗಿ ಮಾಡಿಕೊಳ್ಬೇಕು ಅಂತ ಹೇಳಿ ಬಂಡೆಗಲ್ಲುಗಳಿಗೆ ಅಪ್ಪಳಿಸ್ತದಂತೆ. ಹೋಗಿ ಬಂಡೆಗಲ್ಲುಗಳಲ್ಲಿ ವಾಸ ಮಾಡ್ತದಂತೆ. ತನ್ನ ಕುಕ್ಕಿನಿಂದ ತನ್ನ ಕಿತ್ತಾಕ್ಕೊಂಡು ಮತ್ತೆ ಅದೇನಾಗ್ತದೆ ಅಂದರೆ ಸುಮಾರು ದಿನಗಳು ಊಟ ಬಿಟ್ಟು ಒಂಟಿಯಾಗಿದ್ದುಕೊಂಡು ಅದಲ್ಲೇ ಇರ್ತದೆ. ಇವತ್ತು ದೇವರಲ್ಲಿ ನಾವು ಬಲಗೊಳ್ಳಬೇಕಾದರೆ ಇದೇ ರೀತಿಯಾಗಿ ಉಪವಾಸ ಮಾಡುತ್ತಾ, ಕರ್ತನಲ್ಲಿ ಸಮಯ ಕಳೆಯುತ್ತಾ, ನೋವಾದಾಗ, ನೊಂದಾಗ, ಸಮಸ್ಯೆ ಬಂದಾಗ ನಾವೇನು ಮಾಡಬೇಕು? ಎಲ್ಲವನ್ನ ಎದುರಿಸಬೇಕು.
ಎದುರಿಸಿಬಿಟ್ಟು ನಾವು ಬಲಗೊಂಡು ಮತ್ತೆ ಸಮಸ್ಯೆಯನ್ನು ನಾವು ಫೇಸ್ ಮಾಡಬೇಕು. ಇವತ್ತು ಹದ್ದು ಹಾಗೆ ಏನು ಮಾಡ್ತದೆ? ಸಮಸ್ಯೆಯನ್ನು ಎದುರಿಸ್ತದೆ. ನೀವು ನಾನು ಆ ಸಮಯ ಏನಿದೆಯಲ್ವ, ಕರ್ತನಲ್ಲಿ ಕಳೆಯುವ ಸಮಯ, ಅದು ನಮ್ಮನ್ನು ಬಲಪಡಿಸ್ತದೆ. ಹಾಗಾದರೆ ನೀವು ನಾನು ಶಕ್ತಿಯನ್ನು ಹೊಂದುವುದು ಹೇಗೆ ಅಂದರೆ, ಈ ಹದ್ದು ಹೇಗೆ ತನ್ನ ಒಂದು ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತದೋ ಹಾಗೆ ನೀವು ನಾನು ನಮ್ಮ ಬಲವನ್ನು ಹೆಚ್ಚಿಸಿಕೊಳ್ಬೇಕು. ಹೆಚ್ಚಿಸಿಕೊಂಡು ಸಮಸ್ಯೆಗಳನ್ನು ಆಮೇಲೆ ಎದುರಿಸಬೇಕು ಅಂತ ದೇವರ ವಾಕ್ಯ ಹೇಳ್ತದೆ. ಒಂದು, ಕರ್ತನನ್ನು ನಿರೀಕ್ಷಿಸಬೇಕು. ಎರಡನೇ ಕೃತ್ಯವನ್ನು ನಾವು ಮೊದಲ ಕೊರಿಂಥ 16ನೇ ಅಧ್ಯಾಯ 13 ಮತ್ತು 14ನೇ ವಚನದಲ್ಲಿ ಹೇಳುತ್ತದೆ, ಎಚ್ಚರವಾಗಿರಿ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿರಿ ಅಂತ ಹೇಳ್ತಾ ಇದೆ. ಇಲ್ಲಿ ವಾಕ್ಯ ಹೇಳ್ತಾ ಇರುವಂಥ ಮಾತು, ನಾವೊಂದು ನಮಗೆ ಶೋಧನೆ ಸಮಸ್ಯೆ ಬಂದಾಗ ಎಚ್ಚರವಾಗಿರಬೇಕು, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರಬೇಕು. ಶೋಧನೆಗಳು ಬಂದಾಗ, ಸಮಸ್ಯೆಗಳು ಬಂದಾಗ ಅನೇಕ ಸಾರಿ ನಾವು ಕುಗ್ಗಿ ಹೋಗಿ ಹಿಂದಕ್ಕೆ ಹೋಗಲಿಕ್ಕೆ ನೋಡ್ತೇವೆ. ನನ್ನ ಕೈಯಲ್ಲಿ ಆಗಲ್ಲ, ಅಯ್ಯೋ ಯಾರಿಗೆ ಬೇಕು, ಅಯ್ಯೋ ದೇವರ ನಂಬಿಕೆಯೂ ಇಲ್ಲ, ಪ್ರಾರ್ಥನೆಯೂ ಬೇಡ, ಯಾವುದು ಬೇಡ, ನನ್ನ ಕೈಯಲ್ಲಾಗಲ್ಲ, ನನಗೆ ಬೇಡವೇ ಬೇಡ ಅಂತ ಹೇಳ್ತಾರೆ. ಪ್ರೀತಿಜನವೇ, ಆ ಥರದ ಒಂದು ವಿಷಯ ನಮಗೆ ಬೇಡ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ ಆ ರೀತಿಯಾಗಿ ನಾವು ಮಾಡಬಾರ್ದು ಅಂತ. ನೀವು ಏನು ಹೇಳ್ತದೆ ಕೊರಿಂಥ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರ್ರಿ. ಸಮಸ್ಯೆಗಳು ಬರ್ತವೆ, ಶೋಧನೆಗಳು ಬರ್ತವೆ, ವಿರೋಧಗಳು ಬರ್ತವೆ, ಅವುಗಳಿಗೆ ನಾವು ಬಿದ್ದು ಹೋಗಬಾರ್ದು. ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಬೇಕು, ಶೂರರಾಗಬೇಕು, ಬಲಗೊಳ್ಳಬೇಕು. ನೀವು ಈ ಮಾಡುವುದನ್ನೆಲ್ಲ ಪ್ರೀತಿಯಿಂದ ಮಾಡಬೇಕು. ನೋಡಿ, ನಾವು ಸೋತು ಹೋಗೋದು ಸುಲಭ, ಎದುರಿಸೋದು ತುಂಬ ಕಷ್ಟ. ಸೋತು ಹೋಗ್ಬೋದು, ಆಗಲ್ಲ ನನ್ನ ಕೈಯಲ್ಲಿ, ಗಿವ್ ಅಪ್, ಇಲ್ಲ ಬೇಡ ಬಿಡು, ಆಗಲ್ಲ ಬಿಡು ಅಂತ ಹೇಳೋದು ಸುಲಭ. ಆದರೆ ಮತ್ತೆ ಹೋರಾಟ ಮಾಡೋದು, ಮತ್ತೆ ಎದ್ದೇಳೋದು ತುಂಬ ಕಷ್ಟ. ಈ ಬೆಳಗಿನ ಸಮಯದಲ್ಲಿ ನಿಮಗೆ ವಾಕ್ಯಗಳನ್ನು ನಾನು ಹೇಳಬೇಕಾದ್ರೆ ಸುಲಭದ ಕೆಲಸ ಅಲ್ಲ, ತುಂಬ ಹೋರಾಟ ಇರ್ತದೆ. ಅಯ್ಯೋ ಬೇಡ ಬಿಡಪ್ಪ, ಇಷ್ಟು ದೊಡ್ಡ ಸಂದೇಶ ಯಾಕೆ, ಸಣ್ಣ ಸಂದೇಶ ಕೊಡೋಣ. ಆದರೆ ಹೋರಾಟ ಇರುವಾಗಲೂ ಇಲ್ಲ, ಮಾಡಬೇಕು, ಬಲಗೊಳ್ಳಬೇಕು, ಸೇವೆ ಮಾಡಬೇಕು ಅಂತ ಹೇಳಿ ಬರುವಾಗ ದೇವರು ಬಲ ಕೊಡ್ತಾನೆ. ಇವತ್ತು ನನ್ನ ಹಾಗೆ ಬಲಹೀನಗೊಂಡಿದ್ದೀರಾ? ಧೈರ್ಯ ಸಾಕಾಗ್ತಾ ಇಲ್ವಾ? ಜಯಿಸಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ವಾ? ದೇವರನ್ನು ನಿರೀಕ್ಷಿಸೋಣ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರೋಣ, ಶೂರರಾಗಿ ಎದುರಿಸೋಣ. ದಾವೀದನ ಜೊತೆಗಿದ್ದಂಥ ಸೈನಿಕರು, ಸೈನ್ಯಾಧಿಪತಿಗಳು, ಅವರ ಸಹೋದರರು ಆ ಗೊಲ್ಯಾತನನ್ನು ಎದುರಿಸಲಿಕ್ಕಾಗದೆ, ಇಲ್ಲ ಆಗಲ್ಲ, we can't do, ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಬಿಟ್ಬಿಟ್ರು, ಸೋತು ಹೋದರು. ಆದರೆ ದಾವೀದನು ಸೋತು ಹೋಗಲಿಲ್ಲ, ಶೂರನಾಗಿ ನಿಂತನು, ಎದ್ದನು. ಅವನು ಎಂಥ ಶತ್ರುವೇ ಇರಲಿ, ನನಗೆ ಕರ್ತನ ಸಹಾಯ ಇದೆ, ನಾನು ಹೋರಾಡ್ತೇನೆ ಅನ್ನುವಂಥ ರೀತಿಯಲ್ಲಿ ಎದ್ದನು. ಇವತ್ತು ನೀವು ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ಪರಿಸ್ಥಿತಿಗಳನ್ನು ಸೋತು ಹೋಗೋಕ್ಕೆ ಬಿಡಬೇಡ್ರಿ. ಇಲ್ಲ ಪಾಸ್ಟ್ರೇ, ನಿಮಗೆ ವಾಕ್ಯ ಹೇಳೋದು ತುಂಬ ಸುಲಭ, ನಾನು ನಡ್ಕೊಳ್ಳೋದು, ನಮ್ಮ ಮನೆಯಲ್ಲಿ ವಾಸ ಮಾಡೋದು, ನಮ್ಮ ವ್ಯಕ್ತಿಗಳನ್ನು ಎದುರಿಸೋದು ನಿಮಗೆ ಗೊತ್ತಾಗಲ್ಲ, ನಿಮಗಾಗಲ್ಲ, ನನಗೆ ಎಷ್ಟು ವೇದನೆ ಅನುಭವಿಸ್ತಾ ಇದ್ದೀನಿ, ಎಷ್ಟು ಪ್ರಯಾಸ ಪಡ್ತಾ ಇದ್ದೀನಿ ನನಗೇ ಗೊತ್ತು ಅಂತ ನೀವು ಹೇಳ್ತಾ ಇರ್ಬೋದು. ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳಲ್ಲ. ದೇವರ ವಾಕ್ಯ ಹೇಳ್ತದೆ, don't be discouraged. ಅದಕ್ಕೆ ನಾನು ಹೇಳೋದು, don't fear when God is near ಅಂತ. ಕರ್ತನನ್ನು ನಿರೀಕ್ಷಿಸುವ ನೀವು ಯಾಕೆ ಭಯಪಡ್ತೀರಾ? ಯಾಕೆ ನೀವು ಸೋತು ಹೋಗ್ತೀರಾ? ನೀವು ನಾನು ಕರ್ತನಲ್ಲಿ ದೃಢವಾಗಿ ನಿಲ್ಲುಕೊಳ್ಳೋಣ, ಕರ್ತನನ್ನು ನಿರೀಕ್ಷಿಸೋಣ. ಹದ್ದಿನ ಹಾಗೆ ಮತ್ತೆ ಬಲಗೊಳ್ಳುವುದಕ್ಕೆ ನಾವು ಧೈರ್ಯಗೊಳ್ಳೋಣ. ಕರ್ತನು ನಮ್ಮನ್ನು ಖಂಡಿತ ಕರುಣಿಸುತ್ತಾರೆ. ನಿಮ್ಮ ಬಲಹೀನತೆಗಳು ಏನೇ ಇರಬಹುದು, ನಿಮ್ಮ ಕಷ್ಟಗಳೇನೇ ಇರಬಹುದು, ನಿಮ್ಮ ಹಿನ್ನೆಲೆಗಳೇನೇ ಇರಬಹುದು, ಕರ್ತನಿಗೆ ಹಿನ್ನೆಲೆಗಳೇ ಮುಖ್ಯ ಅಲ್ಲ, ನಿನ್ನ ಬಲಹೀನತೆಗಳು ಮುಖ್ಯ ಅಲ್ಲ, ಆತ ನಿನಗೆ ಬಲ ಮುಖ್ಯ. ದಾವೀದನು ಗೊಲ್ಯಾತನನ್ನು ಎದುರಿಸಲಿಕ್ಕೆ ಸೈನ್ಯದ ಯಾವುದೇ ಟ್ರೈನಿಂಗ್ ತಗೊಂಡಿರಲಿಲ್ಲ. ಆ ಗೊಲ್ಯಾತನು ಟ್ರೈನಿಂಗ್ ಆಗಿತ್ತು ಅವನಿಗೆ. ಒಳ್ಳೆ ದೇಹದಲ್ಲಿ ಬಲಸ್ಥನು, ನಿಪುಣನು, ಯುದ್ಧ ವೀರನು. ಯುದ್ಧ ವೀರನು ಅಂದರೆ ಅದರಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಆದರೆ ಈ ದಾವೀದನಿಗೆ ಯಾವುದೂ ಇಲ್ಲ. ಆದರೆ ಈ ದಾವೀದನು ನಂಬಿದ್ದು ನಿಪುಣತೆಯನ್ನಲ್ಲ, ದಾವೀದನು ನಂಬಿದ್ದು ಆಯುಧಗಳನ್ನಲ್ಲ, ದಾವೀದನು ನಂಬಿದ್ದು ಬೇರೆ ಯಾವುದೇ ಹಿನ್ನೆಲೆಯನ್ನಲ್ಲ, ದೇವರನ್ನು. ಇವತ್ತು ನೀವು ನಾನು ಕೂಡ ಅದೇ ರೀತಿಯಲ್ಲಿ ಯಾವುದೇ ಆಯುಧ, ಹಣ, ಯಾವುದೇ ಕಾರ್ಯಗಳನ್ನು ನಾವು ನಂಬಾರ್ದು. ಕರ್ತನನ್ನು ನಿರೀಕ್ಷಿಸಬೇಕು. ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿರಬೇಕು, ಶೂರರಾಗಿ ಎದುರಿಸಬೇಕು. ಹೋರಾಟ ಮಾಡಿದ್ರೇನೆ, ನಿಂತರೇನೆ ದುಷ್ಟನಾದ ಸೈತಾನನು ಕೂಡ ಓಡಿ ಹೋಗುವುದು. ಸೈತಾನನು ಸಿಂಹದಂತೆ ಗರ್ಜಿಸ್ತಾನೆ, ಸಮಸ್ಯೆಗಳನ್ನು ತುಂಬ ಕಠಿಣವಾಗಿ ಕೊಡ್ತಾನೆ, ಹೋರಾಟದ ರೀತಿಯಲ್ಲಿ ಕೊಡ್ತಾನೆ. ನಿಮ್ಮ ಕಾಲನ್ನು ಹಿಂದಕ್ಕೆ ಹಾಕಬೇಡ್ರಿ, ನಿಮ್ಮ ಮನಸ್ಸನ್ನು ಸಡಿಲ ಮಾಡಿಕೊಳ್ಬೇಡ್ರಿ. ಯಾವಾಗಲೂ ನೀವು ಆರಿಸಲ್ಪಟ್ಟವರು, ಪ್ರೀತಿಸಲ್ಪಟ್ಟವರು, ಕರ್ತನಿಂದ ಸಹಾಯ ಮಾಡಲ್ಪಡುವಂಥವರು. ನೀವು ಯಾವುದಕ್ಕೂ ಅಂಜದೆ ನೀವು ಕರ್ತನಲ್ಲಿ ಬಲಗೊಳ್ಳಬೇಕು. ದೇವರ ವಾಕ್ಯ ಹೇಳೋದಾಗೇನೆ, ಶೂರರಾಗಿರಿ, ಬಲಗೊಳ್ಳಿರಿ, ನೀವು ಮಾಡುವುದನ್ನೆಲ್ಲ ಪ್ರೀತಿಯಿಂದ ಮಾಡಿರಿ. ಏನು ಮಾಡ್ತೀರೋ ಅದನ್ನೆಲ್ಲ ಪ್ರೀತಿಯಿಂದ ಎದುರಿಸ್ರಿ. ಇವತ್ತು ನಿಮ್ಮ ಕುಟುಂಬದಲ್ಲಿ ಪ್ರೀತಿ ಇರಲಿ, ಧೈರ್ಯ ಇರಲಿ, ನಂಬಿಕೆ ಇರಲಿ, ನಿರೀಕ್ಷೆ ಇರಲಿ, ದೃಢತೆ ಇರಲಿ. ಕರ್ತನು ನಿಮಗೆ ಜಯ ಕೊಡ್ತಾನೆ. ಕರ್ತ ನಿಮ್ಮನ್ನೆಂದಿಗೂ ಕೈ ಬಿಡೋದಿಲ್ಲ. ಕೆಲವು ಸಾರಿ ನಮಗೇನಾಗಿಸ್ತದೆ, ನಮಗೆ ಖಂಡಿತವಾಗಿ ಈ ವಾಕ್ಯಗಳನ್ನು ಕೇಳಿದ ಮೇಲೆ ನನ್ನ ಜೀವಿತದಲ್ಲಿ ಕಷ್ಟಗಳಿರೋದಿಲ್ಲ, ಆ ರೀತಿ ನೆನೆಸ್ಬೇಡ್ರಿ. ದೇವರ ವಾಕ್ಯವು ಮೊದಲ ಪೇತ್ರ 5ನೇ ಅಧ್ಯಾಯ 10ನೇ ವಚನ ಹೇಳುತ್ತದೆ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯತೆ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಈಗ ಹಾದು ಹೋಗುತ್ತಿರುವಂಥ ಸಮಸ್ಯೆ ಏನಿದೆಯಲ್ವಾ, ಸ್ವಲ್ಪ ಕಾಲ ನಿಮಗೆ ಬಾಧೆ ಅನಿಸ್ತದೆ. ಇಮ್ಮಿಡಿಯೇಟಾಗಿ ನೀವು ಜಯಿಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ದಾವೀದನು ಹೋದ ತಕ್ಷಣ ಜಯಿಸಲಿಲ್ಲ. ಹೋದ ಮೇಲೆ ಅವನು ಎಷ್ಟೋ ಸಿದ್ಧತೆಯನ್ನು ಮಾಡ್ದ, ಎಲ್ಲವನ್ನು ಹಾಕಿ ನೋಡ್ತಾನೆ, ಏನೇನೋ ಪ್ರಯತ್ನ ಮಾಡ್ತಾನೆ, ಕೊನೆ ಗೊತ್ತಾಗುತ್ತೆ ಲೌಕಿಕವಾದ ಮಾನುಷಿಕ ಆಲೋಚನೆಗಳಿಂದ ಆಗಲ್ಲ ಇದು. ಸೌಲ್ನ ಹೇಳ್ತಾನೆ, ತಗೋ ಬರ್ಜಿ ತಗೋ, ನಂದು ಏನೋ ಎಲ್ಲ ಯುದ್ಧಕ್ಕೆ ಸಿದ್ಧವಾಗಿರುವಂಥ ಆಯುಧಗಳನ್ನು ಧರಿಸಿಕೋ, ವಸ್ತ್ರಗಳನ್ನು ಧರಿಸಿಕೋ ಹೋಗು, ಎಲ್ಲ ಟ್ರೈ ಮಾಡಿ. ಕೊನೆಗೆ ದಾವೀದನು ಇದರ ಮೇಲೆ ಆಶ್ರಯಿಸಿ ಪ್ರಯೋಜನವಿಲ್ಲ, ಕರ್ತನ ಮೇಲೆ ಆಶ್ರಯಿಸಬೇಕು. ಇವತ್ತು ದೇವರ ಮಕ್ಕಳೇ, ಇದು ನೀವು ನಾನು ಯಾವುದೇ ವಸ್ತುಗಳು ವ್ಯಕ್ತಿಗಳ ಮೇಲೆ ಆಶ್ರಯಿಸಬೇಡ್ರಿ, ಕರ್ತನನ್ನು ಆಶ್ರಯಿಸಿರಿ. ಖಂಡಿತವಾಗಿ ಕರ್ತನು ನಿಮ್ಮನ್ನು ನನ್ನನ್ನು ಬಲಗೊಳಿಸ್ತಾನೆ. ಸ್ವಲ್ಪ ಕಾಲ ನೀವು ಬಾಧೆ ಕೊಟ್ಟ ಮೇಲೆ ನಿಮಗೂ ನನಗೂ ಬಿಡುಗಡೆಯನ್ನು ಕೊಡಲಿಕ್ಕೆ ದೇವರು ಯೋಗ್ಯ ಸ್ಥಿತಿಗೆ, ಉನ್ನತ ಸ್ಥಿತಿಗೆ, ಒಳ್ಳೆಯ ಸ್ಥಾನಕ್ಕೆ ದೇವರು ನಿಮ್ಮನ್ನು ನಡೆಸ್ತಾನೆ. ಹಾಗಾದರೆ ನಾವು ದೇವರಲ್ಲಿ ಭರವಸೆ ಇಟ್ಟವರಾಗಿ ಕರ್ತನನ್ನು ನಿರೀಕ್ಷಿಸುತ್ತಾ ಸ್ವಾಮಿಯನ್ನು ಪ್ರಾರ್ಥನೆ ಮಾಡೋಣ. ಕರ್ತನೇ, ಇವತ್ತಿನ ವಾಕ್ಯಾನುಸಾರವಾಗಿ ನನ್ನ ಜೀವಿತದಲ್ಲಿ ಎಷ್ಟೋ ಹೋರಾಟಗಳಿದ್ದಾವೆ, ಎಷ್ಟೋ ಪ್ರಯಾಸಗಳಿದ್ದಾವೆ, ವೇದನೆಗಳಿದ್ದಾವೆ, ಹೇಳಿಕೊಳ್ಳಲಾಗದಂಥ ವಿರೋಧಗಳು, ಸಹಿಸಲಾರದಂಥ ಸಂಕಟಗಳು, ಜಯಿಸಲಾರದಂಥ ಶೋಧನೆಗಳು ಅನೇಕವು ನನ್ನ ಜೀವಿತದಲ್ಲಿದ್ದಾವೆ. ಆದರೂ ಕರ್ತನೆ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳೋದಿಲ್ಲ. ಇವತ್ತು ನಿನ್ನನ್ನು, ನಿನ್ನ ಶಕ್ತಿಯನ್ನು, ಅತ್ಯಧಿಕವಾದ ಶಕ್ತಿಯನ್ನು ನಾನು ಆಶ್ರಯಿಸಿಕೊಳ್ಳುತ್ತೇನೆ, ನಾನು ಬಲಗೊಳ್ಳುತ್ತೇನೆ. ಯಾಕೆಂದರೆ ಅಪ್ಪ, ನಾನು ಬಲಗೊಳ್ಳುವಾಗ ಯಾವುದನ್ನು ಬೇಕಾದರೂ ಎದುರಿಸಬಲ್ಲನು. ಯಾವ ರೀತಿಯಾಗಿ ನಾನು ಬಲಗೊಳ್ಳುತ್ತೇನೆಂಬುದಾಗಿ ಹೇಳುವಾಗ ನಿನ್ನನ್ನು ನಿರೀಕ್ಷಿಸುವುದರಿಂದ, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವುದರಿಂದ, ಶೂರರಾಗಿ ಎದುರಿಸುವುದರಿಂದ ನಾನು ಜಯಿಸಬಲ್ಲೆನು. ಹೌದು ಸ್ವಾಮಿ, ನಾವು ಕೂಡ ಅಪ್ಪ ಈ ವಾಕ್ಯಾನುಸಾರವಾಗಿ ನಾವು ಬೆಳೆಯುವಂತೆ ಕೃಪೆಯನ್ನು ತೋರಿಸಿರಿ. ಈ ದಿನವೂ ಈ ವಾಕ್ಯವನ್ನು ಕೇಳುವಂತೆ ಬಂದಿರುವಂಥ ಪ್ರೀತಿಯ ದೇವ ಜನರನ್ನು ಆಶೀರ್ವದಿಸಿರಿ. ನಿನ್ನ ಪರಲೋಕದ ಕೃಪಾ ವರದಾನಗಳಿಂದ ತುಂಬಿಸಿರಿ. ಶೂರರಾಗಿ ದೇವರೇ ಎದುರಿಸಲಿಕ್ಕೆ ಬೇಕಾದ ಕೃಪೆಯನ್ನು ಅನುಗ್ರಹಿಸಿಕೊಡ್ರಿ. ಸೋತು ಹೋಗದೆ, ಕುಗ್ಗಿ ಹೋಗದೆ, ಭಯಪಡದೆ, ದೇವರೇ ಹಿಂದಕ್ಕೆ ತಿರುಗಿ ನೋಡದೆ, ನನ್ನ ಕೈಲಾಗುವುದಿಲ್ಲ ಎಂಬ ನಕಾರಾತ್ಮಕವಾಗಿ ಆಲೋಚನೆ ಮಾಡದೆ, ದಾವೀದನು ಹೇಗೆ ಗೊಲ್ಯಾತನೆಂಬ ಸಮಸ್ಯೆಯನ್ನು ಎದುರಿಸಿದನೋ ಅದೇ ರೀತಿಯಲ್ಲಿ ನಾವು ಕೂಡ ಎದುರಿಸಲಿಕ್ಕೆ ಸಹಾಯ ಮಾಡಿಕೊಡು. ಅದು ಯಾವುದೇ ಪರಿಸ್ಥಿತಿಯಾಗಿರಲಿ, ವ್ಯಕ್ತಿಯಾಗಿರಲಿ, ಈ ವಾಕ್ಯಾನುಸಾರವಾಗಿ ನಾವು ಎದುರಿಸಿ ಜಯಿಸುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಎಲ್ಲವನ್ನ ಪ್ರೀತಿಯಿಂದ ಮಾಡುವುದಕ್ಕೂ, ಎಲ್ಲವನ್ನ ಎದುರಿಸಿ ಜಯಿಸುವುದಕ್ಕೂ ಕೃಪೆಯನ್ನು ತೋರಿಸಿರಿ ಅಂತ ಬೇಡಿಕೊಳ್ಳುತ್ತಾ ಇದೆ. ಅಪ್ಪ, ಹದ್ದಿನಂತೆ ದೇವರೇ ಬಲಗೊಳ್ಳುವಾಗ ಸಂದರ್ಭದಲ್ಲಿ ನೋವಾಗ್ಬೋದು, ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ಅಂತ ಹೇಳುತ್ತದೆ. ಹೌದಪ್ಪ, ಸ್ವಲ್ಪ ಕಾಲ ನಮಗೆ ಬಾಧೆ ಆಗ್ಬೋದು, ಸುಲಭ ಅಲ್ಲ ಇದು. ಆದರೂ ಕೂಡಪ್ಪ, ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ಕರ್ತನು ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತರ್ತಾನೆಂದು ನಿಮ್ಮ ವಾಕ್ಯವು ಹೇಳುತ್ತಾ ಇದೆ. ಪ್ರೀತಿಯ ಪರಮ ತಂದೆಯೇ, ಈ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ ಮಾಡ್ತಾ ಇದ್ದೇವೆ. ನೀನು ಪರಿಶುದ್ಧನು, ಪರಮೋನ್ನತನು, ಪವಿತ್ರನು, ಸಹಾಯಕನು, ಉದ್ಧಾರಕನು, ಉಪಕಾರಿಯೂ ನಿನಗೆ ಸ್ತೋತ್ರ. ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ. ಈ ವಾಕ್ಯಗಳನ್ನು ಕೇಳುತ್ತಾ, ಹೌದು ಕರ್ತನೇ, ನಿಜ, ಯಾವುದೇ ಬಂದರೂ ನೀನು ನಮ್ಮನ್ನು ಕೈ ಬಿಡುವುದಿಲ್ಲ, ನಮ್ಮ ಸಂಗಡ ನೀನಿರುತ್ತೆ ಎಂಬುದಾಗಿ ನಿರೀಕ್ಷಿಸಿಕೊಂಡು ಬಂದಿರುವಂಥ ಈ ದೇವ ಜನರನ್ನು ಆಶೀರ್ವದಿಸಿರಿ. ಇವತ್ತು ಒಳ್ಳೆಯ ಆರೋಗ್ಯ ಕೊಡ್ರಿ, ಸಮಾಧಾನ ಕೊಡ್ರಿ. ಇವರ ವಿರುದ್ಧವಾಗಿ ದೇವರೇ ರೂಪಿಸಲ್ಪಟ್ಟಿರುವ ಯಾವ ಆಯುಧವು ಫಲಿಸದ ಹಾಗೆಯೂ ನೀನು ಬೆಂಕಿಯ ಬೇಲಿಯನ್ನು ಹಾಕಿ ನಿನ್ನ ದೇವದೂತರುಗಳ ಸಹಾಯವನ್ನು ಇವರಿಗೆ ಕೊಟ್ಟು, ನಾನಿದ್ದೇನೆಂಬ ಧೈರ್ಯವನ್ನು ಅವರಿಗೆ ಕೊಟ್ಟು ನಡೆಸಿರಿ. ಕತ್ತಲೆಗೂ ದುಷ್ಟನಿಗೂ ಶತ್ರುಗಳಿಗೂ ವೈರಿಗಳಿಗೂ ಭಯಪಡದ ಹಾಗೆ ಎಲ್ಲವನ್ನು ಪ್ರೀತಿಯಿಂದ ನಂಬಿಕೆಯಿಂದ ಎದುರಿಸಲಿಕ್ಕೆ ಸಹಾಯ ಮಾಡಿಕೊಡ್ರಿ. ಆರೋಗ್ಯವನ್ನು ದಯಪಾಲಿಸಿಕೊಡ್ರಿ ಅಪ್ಪ. ಆತ್ಮೀಕವಾಗಿ ಬೆಳೆದು ಬಲಗೊಂಡು ಕರ್ತನಿಗಾಗಿ ನಾನು ಜೀವಿಸ್ತೇನೆಂಬ ವೈರಾಗ್ಯದ ಜೀವಿತವನ್ನು ಜೀವಿಸುವುದಕ್ಕೆ ಸಹಾಯ ಮಾಡಿಕೊಡ್ರಿ. ಇವರು ಹೋಗುವಾಗ ಬರುವಾಗ ಇವರ ಕೆಲಸ ಕಾರ್ಯಗಳಲ್ಲಿ, ಕುಟುಂಬದಲ್ಲಿ, ಮಕ್ಕಳೊಟ್ಟಿಗೆ, ವೃದ್ಧರೊಟ್ಟಿಗೆ, ವಯಸ್ಸಾದವರೊಟ್ಟಿಗೆ, ಬಲಹೀನರೊಟ್ಟಿಗೆ ನೀವು ಜೊತೆಯಲ್ಲಿದ್ದು ಬಲವನ್ನು ಕೊಟ್ಟು ಆರೋಗ್ಯವನ್ನು ಕೊಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ತಂದೆ. ಎಲ್ಲ ಮಹಿಮೆ ನಿನಗೆ. ನಮ್ಮ ಕರ್ತನು ನಮ್ಮನ್ನು ಬಲಪಡಿಸುವಾತನೂ ಆಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.